ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ ಸೆವೆನ್ಗೆ ಸ್ವಾಗತ. ನಾನು ರೇಷ್ಮಾ. ಅದೇನೋ ಅಂತಾರಲ್ಲ, ಹೋದೆಯ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿಯಲ್ಲಿ ಎನ್ನುವಂತೆ ವರ್ಷದುದ್ದಕ್ಕೂ ಮಳೆ ರೈತರನ್ನ ಬೇತಾಳನಂತೆ ಬೆನ್ನು ಬಿದ್ದಿದೆ. ಮುಂಗಾರು ಒಂದು ರೀತಿಯಾದರೆ ಹಿಂಗಾರು ಮತ್ತೆ ಅಕಾಲಿಕ ಮಳೆಗೆ ತುತ್ತಾಗುವ ಸ್ಪಷ್ಟ ಲಕ್ಷಣಗಳು ಕಂಡುಬರುತ್ತಿವೆ. ಧಾರವಾಡ ಜಿಲ್ಲೆಯ ಗ್ರಾಮೀಣ ಭಾಗದಲ್ಲಿ ಇಂದು ಮುಂಜಾನೆಯಿಂದಲೇ ಜಿಟಿ ಜಿಟಿ ಮಳೆಯಾಗುತ್ತಿದ್ದು ರೈತರು ತಲೆ ಮೇಲೆ ಕೈ ಹೊತ್ತು ಕೂರುವಂತಾಗಿದೆ. ಅಕಾಲಿಕ ಮಳೆಯಿಂದ ರೈತರು ಕಂಗಾಲು. ಮಳೆಯಿಂದಾಗಿ ಕಟಾವುಗೆ ಬಂದ ಬೆಳೆ ಎಲ್ಲಿ ಕೈ ತಪ್ಪುತ್ತೋ ಅನ್ನುವ ಭಯದಲ್ಲಿ ರೈತ. ಪ್ರಸಕ್ತ ವರ್ಷದ ಮುಂಗಾರಿನ ಬೆಳೆಗಳು ಅತಿವೃಷ್ಟಿಯಿಂದಾಗಿ ಹಾನಿಗೀಡಾಗಿದ್ದು, ಈಗ ಅಕಾಲಿಕ ಬೆಳೆಯಿಂದ ರೈತ ಸಮುದಾಯವು ಕಂಗಾಲಾಗಿದೆ. ಅದರಲ್ಲೂ ಧಾರವಾಡ ಜಿಲ್ಲೆಯ ನಿಗದಿ ಗ್ರಾಮ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಬೆಳೆಯಲಾದ ಜೋಳ, ಗೋಧಿ, ಕಡ್ಲಿ, ತೋಟಗಾರಿಕೆ ಬೆಳೆಗಳಾದ ಈರುಳ್ಳಿ, ಮೆಣಸಿನಕಾಯಿ, ಮಸಾಲೆ ಪದಾರ್ಥವಾದ ಬೆಳ್ಳುಳ್ಳಿ ಎಲ್ಲವೂ ಮಳೆಗೆ ಸಿಲುಕಿ ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಈಗ ಹಿಂಗಾರಿನ ಬೆಳೆಗಳಾದ ಜೋಳ, ಕಡಲೆ, ಗೋಧಿ, ಕುಸುಬಿ ಬೆಳೆಗಳು ಬೆಳೆದು ನಿಂತಿದ್ದು ಕಟಾವು ಹಂತಕ್ಕೆ ಬೆಳೆಗಳು ಈಗ ಬಂದು ನಿಂತಿವೆ. ಕಳೆದ ಮೂರು ದಿನಗಳಿಂದ ಮಳೆ ಆವಾಗ ಆವಾಗ ಮಳೆ ಬೀಳುತ್ತಿದ್ದು, ಜೊತೆಗೆ ಹವಾಮಾನದಲ್ಲಿನ ವೈಪರೀತ್ಯದಿಂದಾಗಿ ಈ ಬೆಳೆಗಳು ಸಹ ಅಕಾಲಿಕ ಮಳೆಗೆ ತುತ್ತಾಗುತ್ತಿವೆ. ಮೂರು ದಿನಗಳಿಂದ ಬೀಸುತ್ತಿರುವ ಗಾಳಿಗೆ ಸಂಜೆ ಆಗುತ್ತಿದ್ದಂತೆ ಭಾನುವಾರ ಬೆಳಗಿನವರೆಗೆ ಮಳೆ ಸುರಿದಿದೆ.
ಸರ್, ಜೋಳ ಅನ್ಕಿ ಈಗ ಮೂರು ತಿಂಗಳಿಂದ ಬೆಳ್ದೇವೆ ರೀ. ಜೋಳ ಎಲ್ಲ ಕಾಳು ಕೊಯ್ಯಾಕೆ ಬಂದತ್ರಿ. ಈಗ ಅದು ಮಳೆ ಹತ್ತಿ ಎಲ್ಲ ಲಾಸ್ ಆಗಿ ಕರ್ಗಾಗಿ ಬಿಡ್ತೈತಿ. ಮಾರ್ಕೆಟ್ನವರು ಯಾರೂ ತೊಗೊಳೋದಿಲ್ಲ.
ಹ್ಮ್ ಹ್ಮ್
ಅದಂಗೆ ಕಡ್ಲೆ ಪೀಕ್ನು ಬಂದತ್ರಿ. ಕಡ್ಲೆ ಪೀಕ್ನು ಹಂಗೆ ಆಗೈತಿ.
ಹ್ಮ್
ಅದು ಮಳೆ ಬಂದು ಅದನ್ನು ಎಲ್ಲ ಕೆಟ್ಟ ಹೋಗ್ಬಿಡ್ತೈತಿ. ಉಬ್ಬಿ ಕಾರು ಎಲ್ಲ ಒಡೆದು ಹೋಗ್ಬಿಡ್ತೈತೆ ರೀ.
ಹ್ಮ್ ಹ್ಮ್
ಮತ್ತು ಗೋಧಿ ಪೀಕು ಅದ ಸೇಮ್ ಆಗೈತೆ ರೀ.
ಹ್ಮ್ ಹ್ಮ್
ಗೋಧಿನೂ ಎಲ್ಲ ಮಳೆಗೆ ಅದು ಬಂದ್ಬಿಟ್ಟತ್ರಿ. ಈಗ ನಮ್ಮ ಗೋಧಿ ಅದೆಲ್ಲ ಕರ್ಗಾಗಿ ಬಿಡ್ತೈತಿ.
ಹ್ಮ್
ಅದು ಮಾರ್ಕೆಟ್ನವರು ತೊಗೊಲ್ಲ, ಯಾರೂ ತೊಗೊಳೋದಿಲ್ಲ ರೀ.
ಹ್ಮ್ ಈಗ ಮಳೆ ಬಂದು ನಿಮಗೆ ಹ್ಮ್
ಕಾಳು ಎಲ್ಲ ಕಾಳು ಕರ್ಗಾಗಿ ಬಿಡ್ತೈತೆ ರೀ. ಅದು ಕರ್ಗ ಆತಂದ್ರೆ ಅದು ಮಾರ್ಕೆಟಿಗೆ ಹೋದ್ರೆ ಮಾರ್ಕೆಟ್ನವರು ತೊಗೊಳ್ರಿ, ದನಕ್ಕೆ ಹಾಕೋ ಪರಿಸ್ಥಿತಿ ಬರ್ತದೆ.
ಹ್ಮ್ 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 ಹ್ಮ್
ಮತ್ತು ದುಡ್ದಿದ್ದೆಲ್ಲ ಲುಕ್ಸಾನೆ ರೀ ನಮ್ಮ ಬಾಳೆ.
ಹ್ಮ್
ಅದನ್ನು ಹೇಳೋದು ರೀ.
ಒಟ್ಟು ಈಗ ಮಳೆ ಹ್ಮ್
ಇದು ಇದು ಮಳೆಗಾಲ ಅಲ್ರಿ, ಈ ಚಳಿಗಾಲ ಕರೀರಿ. ಇದು ಇನ್ನೂ ಎರಡು ಮೂರು ತಿಂಗಳು ಬೇಕು ರೀ ಮಳೆ ಆಗಾಕ. ಮತ್ತು ಈಗ ಶುರು ಮಾಡಿಬಿಟ್ಟೈತ್ರಿ ಇದು ಮಳೆ.
ಹ್ಮ್ ಹ್ಮ್ ಹ್ಮ್
ಎರಡು ದಿವ್ಸ ಹೊತ್ತಾತ್ರಿ, ಮೂರ್ನಾಲ್ಕು ದಿವ್ಸ ಆತ್ರಿ ಮಳೆ ಚಾಲು ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಶುರುವಾಗಿ ಎಲ್ಲ ಪೀಕೆಲ್ಲ ಕೆಟ್ಟ ಹೋಗ್ಯಾವ್ರಿ ಈಗ ಅವು.
ಈಗ ಜೋಳದ್ದು ಅಂತಂದ್ರ ಹ್ಮ್ ಹ್ಮ್
ಕರ್ಗ ಆಕತ್ರಿ ಅದ. ಅದು ಕರ್ಗ ಹಾಕಾರ ಅದನ್ನು ಯಾರು ತೊಗೊಳೋದಿಲ್ಲ ರೀ. ಮಾರಾಕ ಮಾರ್ಕೆಟ್ಗೆ ಹೋದ್ರೆ ಮಾರೋರು ತೊಗೊಳೋದಿಲ್ಲ ರೀ ಅದನ್ನು.
ಹ್ಮ್ ಹ್ಮ್ ಹ್ಮ್
ಮತ್ತು ಅದನ್ನ ಯಾರು ತೊಗೋತಾರೆ ರೀ? ಕರಾಗ ಹಿಟ್ಟು ಹೊಲಸು ನಾರ್ತೈತೆ ರೀ, ಕೆಟ್ಟ ಬಿಡ್ತೈತೆ ರೀ ಹಿಟ್ಟು.
ಹ್ಮ್ ಹ್ಮ್ ಹ್ಮ್
ಅದು ಗಿರ್ ಯಾರು ಮಾರಕ್ಕೆ ತೊಗೊಂಡ್ರು ವಾಸನೆ ಹೊಡೆದು ಬಿಡ್ತೈತೆ ರೀ.
ಹ್ಮ್ ಈಗ ಎಷ್ಟು ಎಕರೆದಾಗ ಬೆಳೆದಿದ್ರಿ ನೀವು ಜೋಳ?
ಒಂದು ಎಕರೆ ದೀಡ್ ಎಕರೆ ಜೋಳ ಐತ್ರಿ.
ಹ್ಮ್ ಹ್ಮ್.
ಅಲ್ಲಿ ಎರಡು ಎಕರೆ ಐತ್ರಿ.
ಹ್ಞೂ.
ಈಗ ಒಂದು ಎಕರೆ ಐತೈತೆ ರೀ.
ಈಗ ಮಳೆರಾಯ ಬಂದು ಎಲ್ಲ.
ಹೋಗ್ಬಿಟ್ಟತ್ರಿ. ಮತ್ತು ಕಡ್ಲೆ ಒಂದು ಅರ್ಧ ಎಕರೆ ರೀ, ಗೋಧಿ ಒಂದು ಅರ್ಧ ಎಕರೆ ರೀ.
ಶುಕ್ರವಾರ ಆಕಾಶದಲ್ಲಿ ಮೋಡಗಳು ಕವಿದು ಗುಡುಗು ಸಿಡಿಲು ಮಿಶ್ರಿತ ಮಳೆ ಅಲ್ಲಲ್ಲಿ ಸುರಿಯುತ್ತಿದ್ದು, ಕಣಕಟ್ಟೆಗಳಲ್ಲಿರುವ ಗೋಧಿ ಕಡಲೆಗಳನ್ನು ಮುಚ್ಚಲು ರೈತರು ಹರಸಾಹಸ ಪಡುತ್ತಿದ್ದಾರೆ. ಮಳೆಗೆ ಗಲಿಬಿಲಿಗೊಂಡ ರೈತರು ತಮ್ಮ ಫಸಲುಗಳನ್ನು ಮುಚ್ಚಿ ಸಂರಕ್ಷಿಸಿಕೊಳ್ಳಲು ಪ್ರಯಾಸಪಟ್ಟರು. ಈ ಕುರಿತು ರೈತರು ಮುಂಗಾರು ಕೈಗೆ ಸಿಗದೆ ಆದರೆ ಹಿಂಗಾರಿನ ಬೆಳೆಗಳಾದರೂ ಬಂದಿತ್ತು ಎಂದು ಆಶಾಭಾವದೊಂದಿಗೆ ಇದ್ದೆವು. ಆದರೆ ಮೂರು ದಿನಗಳಿಂದ ಹವಾಮಾನದಲ್ಲಿನ ವೈಪರೀತ್ಯ ಮಳೆಗೆ ಆಹ್ವಾನ ನೀಡಿದ್ದು, ಬೆಳೆದು ನಿಂತ ಜೋಳ, ಕಡಲೆ, ಕುಸುಬಿ, ಗೋಧಿ ಬೆಳೆಗಳು ಮಳೆಗೆ ಸಿಲುಕುತ್ತಿದ್ದು, ಜೋಳದ ತೆನೆ ಕಪ್ಪಾಗುವ ಭೀತಿ, ಗೋಧಿ ಮತ್ತು ಕಡಲೆ ಹಾಳಾಗುವ ಭೀತಿ ಎದುರಾಗುತ್ತಿದ್ದು, ಯಾವ ರೀತಿ ಕೃಷಿಯನ್ನ ನಂಬಿ ಬದುಕು ಸಾಗಿಸಬೇಕು ಎಂದು ತಿಳಿಯದಂತಾಗಿದೆ.
ಈಗ ಬಿತ್ತಿ ಮೂರು ತಿಂಗ್ಳು ಆಯ್ತು ರೀ ನಾವು. ಈ ಮೂರು ತಿಂಗ್ಳು ಆತು ರೀ, ಈಗ ಕಟಾವಿಗೆ ಬಂದೈತೆ. ಈ ನಮೂನಿ ಮಳೆ ಆಗಕತ್ತೈತಿ. ಈ ನಮೂನಿ ಮಳೆ ಆಯ್ತಂದ್ರೆ ಇದಕ್ಕೆ ಬೆಲೆಯೂ ಬರೋಂಗಿಲ್ಲ, ನಮ್ಗೆ ಬೆಲೆಯೂ ಸಿಗೋದಿಲ್ಲ. ಆಮೇಲೆ ಇದು ಕಪ್ಪು ಒಡೆದು ಬಿಡ್ತೈತಿ. ಕಪ್ಪು ಆತಂದ್ರೆ ರೊಟ್ಟೆಲ್ಲ ಕರ್ರಗೆ ಆಕ್ಕವು. ಆಮೇಲೆ ಇದನ್ನು ಯಾರೂ ಕೇಳೋದೂ ಇಲ್ಲ. ಇದು ಹೊಳ್ಳಿ ಪಿ ಡಿ ಸಿಗೆ ಹೋಗೋದು ರೀ. ಪಿ ಡಿ ಸಿನವರು ತೊಗೋತಾರೋ ಬಿಡ್ತಾರೋ ಅದು ನೆಕ್ಸ್ಟ್ ರೀ. ಆಮೇಲೆ ಈಗಂತೂ ಮೂರು ತಿಂಗಳದೊಳಗೆ ಬರುವಂಥದ್ದು ಬೆಳೆಗೆ ಮಳೆ ಆಯ್ತಂದ್ರೆ ಎಲ್ಲ ಹಾಳಾಗಿ ಬಿಡ್ತೈತೆ ರೀ. ಯಾರ ಕೈಯಿಂದನೂ ಅಲ್ಲ ರೀ, ಇದು ಭಗವಾನ್ ಮಾಡಿದ್ದು ರೀ.
ಒಟ್ಟಾರೆಯಾಗಿ ರೈತನ ಬದುಕು ಕಳೆದ ಎರಡು ಮೂರು ವರ್ಷಗಳಿಂದ ಹೇಳತೀರದ್ದಾಗಿದ್ದು, ಒಂದು ಕಡೆ ಅತಿವೃಷ್ಟಿಯಿಂದ ಬೆಳೆ ಹಾನಿಯಾದರೆ ಮತ್ತೊಂದು ಕಡೆ ಕೊಂಚ ನಿರಾಳವಾಗುವಷ್ಟರಲ್ಲಿ ಅಕಾಲಿಕ ಮಳೆಯಿಂದ ಈಗ ಕಷ್ಟಪಟ್ಟ ಬೆಳೆದ ಬೆಳೆಯು ಕೈಗೆ ಬರುವುದು ಈಗ ಅನುಮಾನ ರೈತರಲ್ಲಿ ಮೂಡುತ್ತಿದೆ. ಕ್ಷಣ ಕ್ಷಣಕ್ಕೂ ನೋಡ್ತಾ ಇರಿ Janata time seven. Bureau report Manjunath, Janata time seven, Dharwad.